ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Hello sir, ಹೇಳಿ.
ಸರ್, ಇದು TATA Ace HTನ ಗಾಡಿ ಕಳಿಸಿರೋದು?
ಹ್ಞೂ ಸರ್, TATA Ace HT.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಮಾಡಲ್ ಬಂದು ನಿಮಗೆ ಅದು 2017.
2017 ಮಾಡಲಾ?
ಹ್ಞೂ.
ಓನರ್ ಎಷ್ಟಾಗಿದ್ರು ಗಾಡಿ?
ಸರ್, ಓನರು ಸೆಕೆಂಡ್ ಐತೆ.
ಸೆಕೆಂಡ್ ಓನರಾ?
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, FC insurance 8 ತಿಂಗಳು ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, 1.40 ಓಡೈತೆ.
1.40 ಹೊಡೈತೆ.
ಹಾಂ.
ಟೈರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಹ್ಞೂ ಸರ್, ಚೆನ್ನಾಗೈತೆ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜು ಒಂದು 25 ಬರುತ್ತೆ.
25 ಕೊಡುತ್ತೆ?
ಹ್ಞೂ.
Tata Ace?
Tata Ace HT, ಹ್ಞೂ, 25 ಬರ್ತೈತೆ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಸರ್, ಇಲ್ಲ, ಲೋನ್ ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ, ಟಾರ್ಪಲ್ಲು.
ಟಾರ್ಪಲ್ ಹೊಸದು ಹಾಕ್ಸಿದ್ದೀರಾ?
ಹ್ಞೂ ಸರ್, ಹ್ಞೂ ಸರ್.
ಸ್ಟಿಕ್ಕರಿಂಗ್ ಆಗೈತೆ?
ಹ್ಞೂ.
ಇಂಜಿನ್ ಕೆಲಸ ಹತ್ರ ಏನು ಮಾಡಿಸಿದ್ರ ಗಾಡಿ?
ಸರ್, ಇಲ್ಲ, ಶೀಲ್ಡ್ ಇಂಜಿನು.
Sealed engine.
ಹಾಂ.
ಗಾಡಿ ಎಲ್ಲಿ ಬರುತ್ತೆ ಲೊಕೇಶನ್ ಇದು?
ತುಮಕೂರಲ್ಲಿ ಸರ್.
ತುಮಕೂರಲ್ಲಿ ಐತೆ.
ಹ್ಞೂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿ, ಪ್ಲಾಟ್ಫಾರ್ಮು?
ಹ್ಞೂ ಸರ್, ತೊಟ್ಟಿ ಗಿಟ್ಟಿ ಎಲ್ಲ ಹೊಸದೇ.
ಹೊಸದೈತೆ.
ಹಾಂ.
ತುಮಕೂರು ಲೊಕೇಶನ್?
Tumakuru location sir.
ಎಷ್ಟು ಹೇಳ್ತೀರಣ್ಣ ಈ ಗಾಡಿಗೆ ರೇಟು?
ಸರ್, ಒಂದು 3.5 ಲಕ್ಷ ಹೇಳ್ತೀನಿ.
3.5 ಹೇಳ್ತಿದ್ದೀರಿ?
ಹ್ಞೂ.
3.5. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಸರ್, ಒಂದು 3.30.
3.30?
ಹ್ಞೂ ಸರ್.
ಲೋನ್ ಏನಾರು ಆಗುತ್ತಾ ಗಾಡಿಗೆ?
ಸರ್, ಆಗುತ್ತೆ.
ಲೋನ್ ಆಗುತ್ತೆ?
ಒಂದು 2.5 ಲಕ್ಷ ಲೋನ್ ಆಗುತ್ತೆ.
2.5 ಲೋನ್ ಮಾಡಿಸ್ಕೊಡ್ತೀರಾ?
ಹ್ಞೂ ಸರ್.
TATA Ace HT 2000 ಎಷ್ಟು ಅಂದರೆ ಮಾಡಲು?
17.
17 ಮಾಡಲು.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹ್ಞೂ, ಎಲ್ಲ 8-8 ತಿಂಗಳು ಐತೆ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಎಲ್ಲ ಹೊಸವೇ.
ಇಲ್ಲ, ಟೈರ್ ಐತೆ.
ಹ್ಞೂ ಸರ್.
3.30ಕ್ಕೆ ಫೈನಲ್ ಕೊಡ್ತೀರಾ?
ಹ್ಞೂ ಸರ್, 3.30.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ ಸರ್.
Thank you.